ಬರೆದಿದ್ದಾರೆ ಎನ್ನುವ ವಿಚಾರಕ್ಕೆ ಪರಮೇಶ್ವರ್ ಹೇಳಿದ್ದಾರೆ, ನನಗೆ ಯಾವುದೇ ರೀತಿಯ ಪತ್ರ ಬಂದಿಲ್ಲ, ಪತ್ರ ಬಂದರೆ ಸೂಕ್ತ ಕ್ರಮವನ್ನು ಕೈಗೊಳ್ಳುತ್ತೇವೆ, ಈಗಾಗಲೇ ಅವರು ದೂರು ಕೊಟ್ಟಿದ್ದಾರೆ, ದೂರು ಸ್ವೀಕರಿಸಿದ್ದೇವೆ, ಕ್ರಮ ವಹಿಸಿದ್ದೇವೆ ಅಂತ ಹೇಳಿ ಗೃಹ ಸಚಿವರು ಮಾತನಾಡಿದ್ದಾರೆ.
ಪತ್ರ ಬರೆದಿದ್ದಾರೆ ಜೆಡ್ ಸೆಕ್ಯೂರಿಟಿ ಕೊಡಬೇಕು
ಲೆಟರ್ ಬರೆದಿದ್ದಾರೆ ಸರ್.
ನನಗೇನು ಬಂದಿಲ್ಲ ಇನ್ನು,
ಅಂತ ಸಿ ಎಂ ಅವ್ರಿಗೂ ಬರೆದಿದ್ದಾರೆ.
ನನಗೇನು ಇನ್ನೂ ಬಂದಿಲ್ಲ. ಬಂದ ಮೇಲೆ ಅದಕ್ಕೇನು ಸೂಕ್ತವಾದ ಕ್ರಮ ತಗೋಬೇಕು ತಗೊಳ್ತೀವಿ. ಈಗಾಗಲೇ ಅವರು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಆಮೇಲೆ ಈಗ ಎಮ್ ಎಲ್ ಎ ಅವರು ಕೂಡ ಅವ್ರ ಕಡೆಯಿಂದನೂ ಕೊಟ್ಟಿದ್ದಾರೆ. ಸೊ ಎರಡನ್ನೂ ಕೂಡ ಕ ತಗೊಂಡು ಪರಿಶೀಲನೆ ಮಾಡ್ತಿದ್ದಾರೆ ಅವರು. ಇನ್ವೆಸ್ಟಿಗೇಷನ್ ಮಾಡಬೇಕಲ್ಲ.
ಸರ್, ರೆಡ್ಡಿ ಅವ್ರು ಪತ್ರ ಬರೆದಿದ್ದಾರೆ ಜೆಡ್ ಸೆಕ್ಯೂರಿಟಿ ಕೊಡಬೇಕು
janardhan reddy ಅವರು ನಿಮಗೆ ಲೆಟರ್ ಬರೆದಿದ್ದಾರೆ ಸರ್.
ನನಗೇನು ಬಂದಿಲ್ಲ ಇನ್ನು,
ಅಂತ ಸಿ ಎಂ ಅವ್ರಿಗೂ ಬರೆದಿದ್ದಾರೆ.
ನನಗೇನು ಇನ್ನೂ ಬಂದಿಲ್ಲ. ಬಂದ ಮೇಲೆ ಅದಕ್ಕೇನು ಸೂಕ್ತವಾದ ಕ್ರಮ.
ಬಳ್ಳಾರಿಯಲ್ಲಿ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ ಎಂಬ ವಿಚಾರಕ್ಕೆ janardhana reddy ಬಳ್ಳಾರಿಗೆ ವಾಪಸ್ಸಾದ ಬಳಿಕ ಅಲ್ಲಿನ ವಾತಾವರಣ ಹದಗೆಟ್ಟಿದೆ. ಅವರು ಬಳ್ಳಾರಿಗೆ ಬರೋವರೆಗೂ ಏನೂ ಗಲಾಟೆ ಆಗಿರಲಿಲ್ಲ, ಅವರು ಬಂದ ತಕ್ಷಣ ಈ ರೀತಿ ಆಗಿದೆ ಅಂತ ಪರಮೇಶ್ವರ್ ಜನಾರ್ದನ ರೆಡ್ಡಿಯ ಕಡೆ ಬೊಟ್ಟು ಮಾಡಿದ್ದಾರೆ. ಈ ಬಗ್ಗೆ ನಾವು ಪರಿಶೀಲನೆ ಮಾಡ್ತಾ ಇದ್ದೇವೆ ಅಂತ ಹೇಳಿದ್ದಾರೆ.
janardhan reddy ಬಳ್ಳಾರಿಗೆ ವಾಪಸ್ ಆದ್ಮೇಲೆ ಅಲ್ಲಿ law and order ಸಮಸ್ಯೆ ಜಾಸ್ತಿ ಆಗ್ತಾ ಇದೆ ಅಂತ ಕೆ ಪಿ ಸಿ ಸಿ ಅಧ್ಯಕ್ಷರು ಹೇಳಿದ್ದಾರೆ.
ಅದು ಕೋಇನ್ಸಿಡೆನ್ಸೋ ಅಥವಾ ಏನು ಗೊತ್ತಿಲ್ಲ. ಅವರು ಬಳ್ಳಾರಿಗೆ ಬರೋವರೆಗೂ ಯಾವುದು ಗಲಾಟೆ ಆಗಿಲ್ಲ ಅಲ್ಲಿ. ಅವ್ರು ಬಂದ ತಕ್ಷಣ ಈ ರೀತಿ ಆಗಿದೆ. ಅದಕ್ಕೊಂದು ಕಾಕತಾಳೀಯ ಅಂತ ಹೇಳಿ ಹೇಳ್ಬೋದು ಏನೋ ಗೊತ್ತಿಲ್ಲ. ಅದನ್ನು ನಾವು ಪರಿಶೀಲನೆ ಮಾಡ್ತೇವೆ.
janardhan reddy ಬಳ್ಳಾರಿಗೆ ವಾಪಸ್ ಆದ್ಮೇಲೆ ಅಲ್ಲಿ law and order ಸಮಸ್ಯೆ ಜಾಸ್ತಿ ಆಗ್ತಾ ಇದೆ ಅಂತ ಕೆ ಪಿ ಸಿ ಸಿ ಅಧ್ಯಕ್ಷರು ಹೇಳಿದ್ದಾರೆ.
ಅದು ಕೋಇನ್ಸಿಡೆನ್ಸೋ ಅಥವಾ ಏನು ಗೊತ್ತಿಲ್ಲ. ಅವರು ಬಳ್ಳಾರಿಗೆ ಬರೋವರೆಗೂ ಯಾವುದು ಗಲಾಟೆ ಆಗಿಲ್ಲ ಅಲ್ಲಿ. ಅವ್ರು ಬಂದ ತಕ್ಷಣ ಈ ರೀತಿ ಆಗಿದೆ. ಅದಕ್ಕೊಂದು ಕಾಕತಾಳೀಯ ಅಂತ ಹೇಳಿ ಹೇಳ್ಬೋದು ಏನೋ ಗೊತ್ತಿಲ್ಲ. ಅದನ್ನು ನಾವು ಪರಿಶೀಲನೆ ಮಾಡ್ತೇವೆ.
ಜನಾರ್ದನ್.